ಬಹಳ ಹಸಿವೆ ಆಗಿದೆ ಅಂತ ಆರೋಗ್ಯವನ್ನು ಹಾಳು ಮಾಡುವ ಆಹಾರವನ್ನು ನಾವು ತಿನ್ನಬಾರದು, ಅಥವಾ ಬಹಳಷ್ಟು ವಿಷಪೂರಿತವಾದ ಪದಾರ್ಥವನ್ನು ತಿನ್ನುವುದು ಕೂಡ ತಪ್ಪು. ನಮ್ಮ ಆರೋಗ್ಯಕ್ಕೆ ಯಾವುದು ಹಿತವೋ ಅದನ್ನೇ ತಿನ್ನಬೇಕು. ನಮ್ಗೆ ಎಷ್ಟೇ ಹಸಿವಾಗಿರಲಿ ಹಿತವಾದದ್ದನ್ನೇ ತಿನ್ನಬೇಕು. ನಿಮಗೆ ಸಿಂಹದ ಬಗ್ಗೆ ಗೊತ್ತಿರ್ಬೋದು, ಅದು ತನಗೆ ಎಷ್ಟು ಹಸಿವಾಗಿದ್ರೂ ಕೂಡ ಪ್ರಾಣ ಹೋಗ್ತಾ ಇದ್ರೂ ತನ್ನ ಆಹಾರವಾದ ಜಿಂಕೆಯನ್ನ ಅಟ್ಟಿಸಿಕೊಂಡು ಹೋಗಲೇಬೇಕು, ಅದನ್ನ ಬೇಟೆ ಆಡಲೇಬೇಕು, ಅದನ್ನೇ ತಿನ್ನಬೇಕು. ಅದು ಹುಲ್ಲನ್ನ ಎಂದಿಗೂ ಕೂಡ ತಿನ್ನೋದಿಲ್ಲ. ಅದರಂತೆ ನಮ್ಮ ಜೀವನದಲ್ಲಿ ಬಹಳಷ್ಟು ಕಷ್ಟಗಳು ಎದುರಾಗುತ್ತವೆ, ಪ್ರಾಣಾಂತಿಕ ಕಷ್ಟಗಳು ಎದುರಾಗುತ್ತವೆ. ಕೆಲವರಿಗೆ ಅನಾರೋಗ್ಯದ ಸಮಸ್ಯೆ, ಕೆಲವರಿಗೆ ಹಣದ ಸಮಸ್ಯೆ, ಕೆಲವರಿಗೆ ಮಾನಸಿಕ ಒತ್ತಡಗಳ ಸಮಸ್ಯೆ, ಹೀಗೆ ಅನೇಕ ಬಗೆಯ ಸಮಸ್ಯೆಗಳು ಎದುರಾಗುತ್ತವೆ. ಈ ಸಮಸ್ಯೆಗಳು ಎದುರಾದಾಗ ಹಿಂದೆ ಮುಂದೆ ವಿಚಾರ ಮಾಡದೆ ಅದರ ಪರಿಹಾರಕ್ಕೆ ನಾವು ಧುಮುಕಬಾರದು. ತಾತ್ಕಾಲಿಕವಾಗಿ ಪರಿಹಾರವನ್ನು ತೋರಿಸುವವರ ಬಳಿ ಕೂಡ ನಾವು ಸರ್ವಥಾ ಹೋಗಬಾರ್ದು. ಅಥವಾ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಹೇಳ್ತೀವಿ ಅಂತ ನಮ್ಮನ್ನು ಪ್ರಪಾತಕ್ಕೆ ತಳ್ಳುವವರ ಬಳಿ ನಾವು ಸರ್ವಥಾ ಹೋಗಬಾರ್ದು. ಪ್ರಾಣ ಹೋದರೂ ಇಂತಹವರ ಕಡೆ ಮಾತ್ರ ಹೋಗಬಾರ್ದು ಹೋಗಬಾರ್ದು. ಯಾರು ನಮ್ಮ ಶ್ರೇಯಸ್ಸನ್ನು ಅಪೇಕ್ಷೆ ಪಡ್ತಾರೋ ಅಂತಹವರ ಬಳಿಗೆ ನಾವು ತೆರಳಬೇಕು. ಅದಕ್ಕಾಗಿಯೇ ಪರಮಾತ್ಮನು ಈ ಜಗತ್ತಿನಲ್ಲಿ ಗುರುಗಳನ್ನು ಸೃಷ್ಟಿ ಮಾಡಿದ್ದಾನೆ. ಆ ಗುರುಗಳು ನಮ್ಮನ್ನು ಸಂಪೂರ್ಣವಾಗಿ ಉದ್ಧಾರ ಮಾಡುವ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಆ ಗುರುಗಳ ಬಳಿ ತೆರಳಿ ನಾವು ನಮ್ಮನ್ನು ಪೂರ್ಣವಾಗಿ ಸಮರ್ಪಣೆ ಮಾಡಿಕೊಳ್ಬೇಕು. ಪ್ರಕೃತ ಮಹಾವಿಷ್ಣುವು ಕಲಿಯುಗದ ಭಕ್ತರ ಕಷ್ಟಗಳ ಪರಿಹಾರಕ್ಕಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಭೂಲೋಕಕ್ಕೆ ಕಳುಹಿಸಿದ್ದಾನೆ. ಇವರು ತ್ರಿಕಾಲಜ್ಞಾನಿಗಳಾಗಿದ್ದಾರೆ. ಪರಮಾತ್ಮನ ಬಗ್ಗೆ ಯಥಾರ್ಥವಾದ ವಿಚಾರವನ್ನು ತಿಳಿದುಕೊಂಡಿದ್ದಾರೆ. ತಾವು ಮಾತ್ರ ತಿಳಿದುಕೊಂಡಿರುವುದು ಅಷ್ಟೇ ಅಲ್ಲ, ತಮ್ಮ ಭಕ್ತರಿಗೂ ಅನೇಕ ಗ್ರಂಥಗಳ ಮೂಲಕ ಈ ತತ್ವಜ್ಞಾನವನ್ನು ತಿಳಿಸಿದ್ದಾರೆ ಮತ್ತು ಇಂದಿಗೂ ಕೂಡ ತಪೋನಿರತರಾಗಿದ್ದಾರೆ. ಭಕ್ತರ ಸಂಕಷ್ಟಗಳನ್ನು ಪರಿಹಾರ ಮಾಡುವುದರಲ್ಲಿ ಅಗ್ರೇಸರರಾಗಿದ್ದಾರೆ. ಯಾರು ಶರಣಾಗತರಾಗಿ ತಮ್ಮ ಬಳಿ ಬರ್ತಾರೋ ಅಂತಹವರಿಗೆ ಗುರುಗಳು ಪೂರ್ಣವಾದ ರಕ್ಷಣೆಯನ್ನು ನೀಡಿ ಸಾಂತ್ವನ ಮಾಡಿ ಅವರ ಎಲ್ಲ ಕಷ್ಟಗಳನ್ನು ಕೂಡ ಪರಿಹಾರ ಮಾಡ್ತಾರೆ. ಒಂದು ವೇಳೆ ತಮಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪರಿಚಯ ಪೂರ್ಣವಾಗಿ ಇಲ್ಲದೇ ಇದ್ದರೆ ಖಂಡಿತವಾಗಿ ಪರಿಚಯ ಮಾಡಿಕೊಳ್ಳಿ. ನೀವು ಹತ್ತಾರು ಗುರುಗಳ ಬಳಿ ತೆರಳುವ ಬದಲು ಈ ಒಬ್ಬ ಗುರುಗಳ ಬಳಿ ಬನ್ನಿ ಸಾಕು, ನಿಮ್ಮ ಕಷ್ಟಗಳು ಖಂಡಿತ ಪರಿಹಾರ ಆಗುತ್ತವೆ. ಈ ಗುರುಗಳು ನಿಮ್ಮ ಈ ಜನ್ಮದ ಎಲ್ಲ ಕಷ್ಟಗಳನ್ನು ಮಾತ್ರ ಪರಿಹಾರ ಮಾಡ್ತಾರೆ ಅಂತ ಅಂದುಕೊಳ್ಬೇಡಿ. ಮುಂದಿನ ಎಲ್ಲ ಜನ್ಮಗಳ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ ಹಾಗೂ ಉದ್ಧಾರ ಮಾಡ್ತಾರೆ. ಒಮ್ಮೆ ನೀವು ಇವರ ಬಳಿ ಬಂದರೆ ಸಾಕು, ನಿಮ್ಮ ಪೂರ್ಣವಾದ ಪರಿಪೂರ್ಣವಾದ ಜವಾಬ್ದಾರಿಯನ್ನು ಇವರು ತೆಗೆದುಕೊಳ್ತಾರೆ. ಮೋಕ್ಷ ಪರ್ಯಂತವಾಗಿ ನಿಮ್ಮ ಉದ್ಧಾರಕ್ಕೆ ಕಾರಣರಾಗ್ತಾರೆ, ನಿಮ್ಮ ರಕ್ಷಣೆಗೆ ಕಟಿಬದ್ಧರಾಗಿ ನಿಲ್ತಾರೆ. ಅದಕ್ಕಾಗಿ ಅವರು ಮಂತ್ರಾಲಯ ಕ್ಷೇತ್ರದಲ್ಲಿ ಇಂದೂ ಕೂಡ ತಪಸ್ಸನ್ನ ಮಾಡ್ತಾ ಹರಿಧ್ಯಾನದಲ್ಲಿ ನಿರತರಾಗಿದ್ದಾರೆ. ಇದರ ಬಗ್ಗೆ ತಾವು ಯಾವ ಅಂಶದಲ್ಲಿಯೂ ಕೂಡ ಅವಿಶ್ವಾಸವನ್ನು ಮಾಡಬೇಡಿ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಮತ್ತಷ್ಟು ತಿಳಿದುಕೊಳ್ಳಿ, ಅವರ ಸೇವೆಯನ್ನ ಮಾಡಿ. ನಿಮಗೆ ಜೀವನದಲ್ಲಿ ಯಾವ ಕ್ಷಣದಲ್ಲಿ ಕಷ್ಟ ಬಂದರೂ ಒಮ್ಮೆ ಕಣ್ಮುಚ್ಚಿ ಶ್ರೀರಾಘವೇಂದ್ರ ಅಂತ ಹತ್ತು ಬಾರಿ ಸ್ಮರಣೆ ಮಾಡಿ. ನಿಮ್ಗೆ ಅಷ್ಟರಲ್ಲೇ ನಿಮಗೆ ಸಮಾಧಾನ ಆಗುತ್ತೆ ಹಾಗೂ ನಿಮಗೆ ಏನೋ ಒಂದಲ್ಲಿ ಪರಿಹಾರ ಕಾಣಿಸುತ್ತೆ. ಬೇರಾರು ನಿಮಗೆ ರಕ್ಷಕರಿಲ್ಲದೆ ಇದ್ದಾಗ ಕಣ್ಮುಚ್ಚಿ ಹತ್ತು ಬಾರಿ ಶ್ರೀ ರಾಘವೇಂದ್ರ ಎಂಬ ನಾಮಸ್ಮರಣೆಯನ್ನ ಮಾಡಿ, ನಿಮಗೆ ಆಗ ನಿಜವಾದ ಅನುಭವ ಉಂಟಾಗುತ್ತೆ. ಆದ್ದರಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ನೀವು ನಂಬಿ. ನಿಮ್ಮ ಕಷ್ಟ ಕಾಲದಲ್ಲಿ ಬರುವ ಏಕೈಕ ಗುರುಗಳು ಶ್ರೀ ರಾಘವೇಂದ್ರ ಸ್ವಾಮಿಗಳು ಹಾಗೂ ಶ್ರೀ ರಾಘವೇಂದ್ರ ಎಂಬ ಮಂತ್ರ. ಇದನ್ನು, ಈ ವಿಷಯವನ್ನು ಮನದಟ್ಟು ಮಾಡಿಕೊಳ್ಳಿ. ಇಲ್ಲಿ ಹೇಳಿರುವಂತಹ ಈ ಒಂದು ಗುಪ್ತವಾದ ವಿಚಾರವನ್ನು ನಿಮ್ಮ ಮನಸ್ಸಿನಲ್ಲಿ ಪುನಃ ಪುನಃ ಇಟ್ಟುಕೊಳ್ಳಿ. ನಿಮ್ಮ ಕಷ್ಟ ಕಾಲದಲ್ಲಿ ಈ ವಿಚಾರವನ್ನು ಓಪನ್ ಮಾಡಿ ಇದನ್ನು ಟ್ರೈ ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನ ಅನೇಕರು ಮಾಡ್ತಾ ಇದ್ದಾರೆ. ಶ್ರೀ ರಾಘವೇಂದ್ರ ನಾಮ ಲೇಖನ ಯಜ್ಞದಲ್ಲಿ ಸಾವಿರಾರು ಮಂದಿ ಪಾಲ್ಗೊಂಡಿದ್ದಾರೆ. ಇವತ್ತಿನ ದಿವಸ ಬೆಂಗಳೂರು ನಗರದಲ್ಲಿ ವಾಸ ಮಾಡ್ತಾ ಇರುವಂತಹ ಶ್ರೀಮತಿ ಜ್ಯೋತಿ ಪ್ರದೀಪ್ ಪೂಜಾರಿ ಇವರನ್ನು ಪರಿಚಯ ಮಾಡಿಸುತ್ತಿದ್ದೇನೆ. ಇವರು ಅತಿಶಯವಾದ ಭಕ್ತಿಯಿಂದ ಶ್ರದ್ಧೆಯಿಂದ ಶ್ರೀರಾಘವೇಂದ್ರ ಎಂಬ ನಾಮವನ್ನು ಒಂದು ಲಕ್ಷ ಬಾರಿ ಬರೆದಿದ್ದಾರೆ. ಹಾಗೂ ಶ್ರೀರಾಘವೇಂದ್ರ ಎಂಬುದಾಗಿ ಬರಿತಾ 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 ಗುರುರಾಯರ ವಿಶೇಷ ಮಹಿಮೆಗಳನ್ನು ಅನುಭವಿಸಿದ್ದಾರೆ. ಯಾರ ಬಳಿಯೂ ಕೂಡ ಹೇಳಬಾರದು ಎಂಬ ಒಂದೇ ಉದ್ದೇಶದಿಂದ ಅವರು ಅದೆಲ್ಲವನ್ನು ಕೂಡ ಗೋಪ್ಯವಾಗಿ ಇಟ್ಟುಕೊಂಡು ಪ್ರಕೃತ ಒಂದು ಲಕ್ಷ ಶ್ರೀರಾಘವೇಂದ್ರ ಎಂದು ಬರೆದು ಮುಂದೆ ಈಗ ಹತ್ತು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮ ಮಂತ್ರದ ಸಾಧನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಸ್ವತಃ ಈಗ ಅವರೇ ನಮ್ಮ ಎದುರಿನಲ್ಲಿ ಮಾತನಾಡ್ತಾರೆ, ಕೇಳೋಣ ಬನ್ನಿ.
ನಾನು ಕೂಡ ನಾಮಲೇಖನದ ಬಗ್ಗೆ ವಿಡಿಯೋ ನೋಡಿದಾಗ ನನಗೂ ಬರೆಯಬೇಕೆಂಬ ತುಂಬ ಆಸೆಯಾಗಿ ನಾನು ಕೂಡ ಒಂದು ಲಕ್ಷ ಶ್ರೀರಾಘವೇಂದ್ರ ಮಾ ನಾಮಲೇಖನ ಬರೆದಿದ್ದು, ಅದರಿಂದ ನನಗೆ ತುಂಬ ಸಮಾಧಾನ ಹಾಗೂ ಖುಷಿ, ಏನೋ ಒಂಥರ ರಾಯರು ನಮ್ಮ ಜೊತೆ ಇದ್ದಾರೆ ಎಂಬ ಧೈರ್ಯ ಕೂಡ ನಮಗಿತ್ತು. ಅವರ ರಾಯರ ಆಶೀರ್ವಾದ ಕೂಡ ತುಂಬಾ ಇದೆ. ಹಾಗೂ ನಮ್ಮ ಜೀವನದಲ್ಲಿ ರಾಯರು ಅನುಗ್ರಹಿಸಿದ ಮಹಿಮೆಗಳ ಬಗ್ಗೆ ಹೇಳಲು ಸಾಧ್ಯವೇ ಇಲ್ಲ. ಹಾಗೆ ನಾನು ಇನ್ನು ಹತ್ತು ಲಕ್ಷ ನಾಮಲೇಖನ ಮಾಡಬೇಕೆಂದುಕೊಂಡಿರುವ ನನಗೆ ರಾಯರ ಆಶೀರ್ವಾದ ಸದಾ ನನ್ನ ಮೇಲೆ ಹಾಗೂ ನಮ್ಮ ಕುಟುಂಬದ ಮೇಲೆ ಇರಲಿ ಎಂದು ಕೇಳಿಕೊಳ್ಳುತ್ತೇನೆ.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ಜ್ಯೋತಿ ಪ್ರದೀಪ್ ಪೂಜಾರಿಯವರು ಹತ್ತು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮ ಲೇಖನ ಯಜ್ಞದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವ ಮೂಲಕ ಈಗಾಗಲೇ ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮ ಮಂತ್ರವನ್ನು ಬರೆದಿದ್ದಾರೆ, ಜಪಿಸಿದ್ದಾರೆ ಹಾಗೂ ವಿಶೇಷವಾಗಿ ಗುರುರಾಯರ ಕೃಪೆಗೆ ಭಾಜನರಾಗಿದ್ದಾರೆ. ಇವರ ಈ ಸಾಧನೆಯನ್ನು ಕಂಡು ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ನಾವು ಅವರಿಗೆ ಪ್ರಶಸ್ತಿಯನ್ನು ಈ ವೇದಿಕೆಯಲ್ಲಿ ಪ್ರದಾನ ಮಾಡುತ್ತಿದ್ದೇವೆ.
ಇವರಿಗೂ ಇವರ ಕುಟುಂಬಕ್ಕೂ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ ಎಂಬುದಾಗಿ ಹಾರೈಸ್ತಾ, ಯಸ್ಸರ್ವ ಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.